ಒಂದು ಲಕ್ಷದ ಇಪ್ಪತ್ಮೂರು ಸಾವಿರ ಕೋಟಿ ದಲಿತರು ಕೊಟ್ರೆ ನಮ್ಮ ಮಕ್ಕಳು ಉದ್ಧಾರನೇ ಆಗಲ್ವಲ್ರಿ? ಏನ್ರಿ ಇವ್ರ ಬದುಕು? ಬರೀ ರಿಸರ್ವೇಶನ್ ಅಂತ ಸಾಯ್ತಾರೆ ಅಂತ ಇಡೀ ಸಮಾಜ ಮಾತಾಡುವಂಗೆ. ಯಾವ ಕಾಂಗ್ರೆಸ್ಸು ದಲಿತರ ಬದುಕುಗಳಲ್ಲಿ ನರಕವನ್ನ ಸೃಷ್ಟಿ ಮಾಡ್ತಾ ಇದೆ, ಯಾವ ಕಾಂಗ್ರೆಸ್ಸು ದಲಿತರ ವಿಚಾರದಲ್ಲಿ ನಿರ್ಲಕ್ಷ್ಯತೆಯಿಂದ ನಡ್ಕೊಳ್ತಾ ಇದೆ, ನಿರ್ಲಜ್ಜತೆಯಿಂದ ನಡ್ಕೊಳ್ತಾ ಇದೆ, ಭ್ರಷ್ಟಾಚಾರವನ್ನ ಮಾಡ್ತಾ ಇದೆ, ಅವ್ರಿಗೆ ಆಸೆಯನ್ನ ತೋರಿಸಿ ಮೋಸವನ್ನ ಮಾಡ್ತಾ ಇದೆ. ಇವತ್ತು ತನ್ನ ಪಟಾಲಮನ್ನ ನಿಲ್ಲಿಸಿ ತನ್ನ ಪರವಾಗಿ ದಲಿತರಿದ್ದಾರೆ ಅಂತ ಹೇಳ್ಕೊಳ್ವಂತ ಕೃತ್ಯಕ್ಕೆ ಹೊರಟಿದ್ದಾರೆ. ನಾವ್ ಹೇಳ್ತಾ ಇದ್ದೀವಿ, ನೀವು ಕಾಂಗ್ರೆಸ್ನವರು ನಮ್ಮ ಬದುಕಿಗೆ ಅಗತ್ಯ ಅಲ್ಲ, ನೀವು ನಮ್ಮ ಬದುಕುಗಳಿಂದ ತೊಲಗಿ ಹೋಗಿ. ಯಾವ್ಯಾವ ಸಮುದಾಯಗಳಿಗೆ ನೀವು ಹಣ, ಅಧಿಕಾರ, ಭೂಮಿ ಎಲ್ಲವನ್ನು ಕೊಟ್ಟಿದ್ದೀರಿ, ಅವ್ರಿಗೆ ನೀವು ಇದ್ಕೊಳ್ಳಿ. ನಮಗೆ ಅರವತ್ತ ಏಳು ಪರ್ಸೆಂಟ್ ವೋಟನ್ನು ನೀಡಿದಂತಹ ದಲಿತ ಸಮುದಾಯಕ್ಕೆ ನೀವು ಇಲ್ಲಿವರೆಗೂ ಕೂಡ ಒಂದು ಸಿ ಎಂ ಕೊಡಕ್ಕೆ ಯೋಗ್ಯತೆ ಇಲ್ಲ ನಿಮಗೆ. ಸೊ ಹಂಗಾಗಿ ನಮ್ಮ ಬದುಕಿಂದ ನೀವು ಬೇಕಾಗಿಲ್ಲ. ನಮ್ಮ ಪ್ರಶ್ನೆ ಏನು ಅಂತಂದ್ರೆ, ದಲಿತರಿಗೆ ಕೊಡೋದಕ್ಕೆ ದಲಿತರ ನಿಗಮಗಳಿಂದ ನೀವು ಹಣವನ್ನು ತೆಗಿತೀರಿ. ಹಾಗಿದ್ರೆ ಬ್ರಾಹ್ಮಣ, ಒಕ್ಕಲಿಗ, ಲಿಂಗಾಯತ, ಕುರುಬ, ತಿಗಳ, ಮೇದಾರ, ಮಾದಾರ, ಇನ್ನಷ್ಟು ಸಾವಿರದ ಆರ್ ಸಾವಿರದ ಆರ್ನೂರು ಜಾತಿಗಳಿದಾವಲ್ಲ ಕರ್ನಾಟಕದಲ್ಲಿ, ಅವರೆಲ್ರಿಗೂ ಗ್ಯಾರಂಟಿ ಕೊಡ್ತಿರಲ್ಲ, ಅಲ್ಪಸಂಖ್ಯಾತರಿಗೂ ಕೊಡ್ತಿರಲ್ಲ, ಯಾವ್ಯಾವ ನಿಗಮಗಳಿಂದ ದುಡ್ಡು ತೆಗಿತಾ ಇದ್ದೀರಿ ಅನ್ನೋ ಪ್ರಶ್ನೆಗೆ ಅವ್ರ ಹತ್ರ ಉತ್ತರ ಇಲ್ಲ. ಸುಪ್ರೀಂ ಕೋರ್ಟ್ ತೀರ್ಪು ಕೊಟ್ಟಿದೆ, ರಾಜ್ಯಕ್ಕೆ ಅಧಿಕಾರ ಇದೆ ಒಳ ಮೀಸಲಾತಿ ತನ್ನಿ ಅಂತ. ಇವರು ಅದ್ರ ಬಗ್ಗೆ ಸಮಾಲೋಚನೆ ಮಾಡ್ತಾರಂತೆ. ಅದರ ಅರ್ಥ ನಾವು ಅರ್ಥ ಮಾಡ್ಕೋಬೇಕು. ನಾನು ನೇರವಾಗಿ ಹೆಸರು ಸಮೇತನೇ ಉಲ್ಲೇಖ ಮಾಡ್ತೀನಿ. ಇಲ್ಲಿಯವರೆಗೂ ಕೂಡ ದೇವನೂರು ಮಹಾದೇವ ಅವರು ಒಳ ಮೀಸಲಾತಿಯ ವಿರುದ್ಧವಾಗಿದ್ದರು. ಗಂಡು ಬೇರುಂಡದ ಕಥೆಗಳನ್ನ ಹೇಳ್ತಾ ಇದ್ರು. ಎರಡು ತಲೆ ಇರುವಂತಹ, ಒಂದೇ ದೇಹ ಇರುವಂತಹ ಸಮುದಾಯ ನಮ್ದು. ವಿಷ ಯಾವುದೇ ಬಾಯಿಂದ ತಿಂದ್ರು ಕೂಡ ದೇಹಕ್ಕೆ ಹೋಗುತ್ತೆ, ಗಂಡು ಬೇರುಂಡ ಸತ್ತೋಗುತ್ತೆ ಅಂತ ಕಥೆಗಳನ್ನ ಹೇಳ್ಕೊಂಡ್ ಬರ್ತಿದ್ದರು. ಒಳ ಮೀಸಲಾತಿಯ ಆಗ್ರಹಕ್ಕೆ ಇವತ್ತು ಸಭೆ ಸೇರ್ತಾ ಇದಾರಂತೆ. ಎಷ್ಟು ನಾಚಿಕೆ ಮತ್ತೆ ಎಷ್ಟು ಜೋಕ್ ಅಲ್ವಾ? ಇಲ್ಲಿವರೆಗೂ ಒಳ ಮೀಸಲಾತಿಯ ವಿರುದ್ಧ ಮಾಡ್ಕೊಂಡ್ ಬಂದಿದ್ದಾರೆ, ಇವತ್ತು ಸಭೆ ಸೇರ್ತಾ ಇದಾರಂತೆ. ಇನ್ನು ಪ್ರೊಫೆಸರ್ ರವಿ ವರ್ಮ ಕುಮಾರ್, ಅಗ್ರಿಕಲ್ಚರ್, ಶಿವಮೊಗ್ಗದ ಕೃಷಿ ವಿಶ್ವವಿದ್ಯಾಲಯದಲ್ಲಿ ನೂರಕ್ಕೂ ಹೆಚ್ಚು ಅಭ್ಯರ್ಥಿಗಳು ನ್ಯಾಯಬದ್ಧವಾಗಿ ರೋಸ್ಟರ್ ಪದ್ಧತಿಯಲ್ಲಿ ನಮಗೆ ಸಿಗಬೇಕಾಗಿರೋ ಕೆಲಸಗಳು ಕೊಡ್ತಾ ಇಲ್ಲ ಅನ್ನುವಂತಹ ಆಗ್ರಹ ಇಟ್ಕೊಂಡು ಪ್ರತಿಭಟನೆ ಮಾಡ್ತಾ ಇದ್ರೆ, ಆ ರಿಸರ್ವ್ ಕ್ಯಾಟಗರಿಯ ಹುಡುಗರ ವಿರುದ್ಧ ಹೈಕೋರ್ಟ್ ನಲ್ಲಿ ಕೇಸ್ ನಡೆಸ್ತಾ ಇರುವಂತದ್ದು ಇದೇ ಪ್ರೊಫೆಸರ್ ರವಿವರ್ಮ ಕುಮಾರ್. ಅದಕ್ಕಾಗಿ ನೀವು ಕೈಗೊಂಡಂತ ಯೋಜನೆಗಳೇನು, ಅದಕ್ಕೆ ವ್ಯಯಿಸಿದಂತಹ ಹಣ ಏನು, ಅದರ ರಿಸಲ್ಟ್ ಏನು ಅಂತ ಅವ್ರು ಹೇಳ್ತಾರೆ. ನಾನು ಒಂದು ಲಕ್ಷದ ಇಪ್ಪತ್ಮೂರು ಸಾವಿರ ಕೋಟಿ ಕಳೆದ ಐದು ವರ್ಷದ ಅವಧಿನಲ್ಲಿ ಬಿಡುಗಡೆ ಮಾಡಿದ್ದೆ ದಲಿತರ ಅಭಿವೃದ್ಧಿಗೆ ಅಂತ. ಸಮಾಜದ ಕೆಂಗಣ್ಣಿಗೆ ಗುರಿ ಗುರಿಯಾಯಿತು ಇಡೀ ದಲಿತ ಸಮುದಾಯ. ಒಂದು ಲಕ್ಷದ ಇಪ್ಪತ್ಮೂರು ಸಾವಿರ ಕೋಟಿ ದಲಿತರು ಕೊಟ್ರೆ ನಮ್ಮ ಮಕ್ಕಳು ಉದ್ಧಾರನೇ ಆಗಲ್ವಲ್ರಿ? ಏನ್ರಿ ಇವ್ರ ಬದುಕು? ಬರೀ ರಿಸರ್ವೇಶನ್ ಅಂತ ಸಾಯ್ತಾರೆ ಅಂತ ಇಡೀ ಸಮಾಜ ಮಾತಾಡುವಂಗೆ. ಆದ್ರೆ ಒಂದು ಲಕ್ಷದ ಇಪ್ಪತ್ಮೂರು ಸಾವಿರ ಕೋಟಿ ಎಲ್ಲಿಗೆ ಹೋಯ್ತು? ಅರವತ್ತು ಪರ್ಸೆಂಟ್ ನೀರಾವರಿಗೆ ತಗೊಂಡ್ರು. ಬರೀ ನೀರಾವರಿಗೆ ಅಷ್ಟೇ ಅರವತ್ತು ಪರ್ಸೆಂಟ್. ಒಂದ್ ಲಕ್ಷದ ಇಪ್ಪತ್ಮೂರು ಸಾವಿರ ಅರವತ್ಮೂರು ಪರ್ಸೆಂಟ್ ಒಂದು ಎಷ್ಟಾಯ್ತು? ಎಪ್ಪತ್ತು ಸಾವಿರ ಕೋಟಿ ಹೊಟ್ಟೋಯ್ತು ಅಲ್ಲಿಗೆನೆ. ನೀರಾವರಿ ಆಯ್ತು ಮಾಡಿದಿರಲ್ಲ, ಮತ್ತೆ ನಮಗೇನು ಪ್ರಯೋಜನ ಅಂದ್ರೆ ದಲಿತರ ಭೂಮಿ ಇಲ್ವಾ ಅಂದ್ರು. ಇಡೀ ಕರ್ನಾಟಕದಾದ್ಯಂತ ನೀವು ಅಂಕಿಅಂಶಗಳನ್ನ ತೆಗೆದು ನೋಡಿದ್ರೆ ನೀರಾವರಿ ಪ್ರದೇಶದಲ್ಲಿ ದಲಿತರ ಭೂಮಿ ಎಷ್ಟಿದೆ ಅಂತಂದ್ರೆ ಒಂದು ಪರ್ಸೆಂಟ್ ಕೂಡ ಇಲ್ಲ. ಹಾಗಾದ್ರೆ ನಮ್ಮ ಎಪ್ಪತ್ತು ಸಾವಿರ ಕೋಟಿ ವಿಶೇಷ ಯೋಜನೆ ಅಂತ ಹೆಸರಿಟ್ಟಿದ್ದು ಇಲ್ಲ. ಇನ್ನು ಹತ್ತು ಪರ್ಸೆಂಟ್ ಅಮೌಂಟ್ ಅನ್ನ ಬೆಂಗಳೂರಿನ ಕ್ರೀಡಾಂಗಣಗಳ ಅಭಿವೃದ್ಧಿಗೆ ಅಂತ ತಗೊಂಡ್ರು. ಅದಕ್ಕೆ ಅಂಬೇಡ್ಕರ್ ಅಂತ ಹೆಸರಿಡ್ತೀವಿ ಅಂತಂದ್ರು. ಹೆಸರಿಟ್ರೆ ಬದುಕು ಬದಲಾಗ್ತದ? ಹೆಸರಿಟ್ಬಿಟ್ರೆ ಅನ್ನ ಸಿಗುತ್ತಾ? ನಮಗೆ ಉದ್ಯೋಗ ಬೇಕಲ್ಲ, ವಿದ್ಯೆ ಬೇಕಲ್ಲ, ಉದ್ದಿಮೆದಾರರಿಗೆ ದುಡ್ಡು ಕೊಡ್ರಿ. ಇಲ್ಲ. ಐರಾವತ ಸ್ಕೀಮ್ ನಿಂತೋಯ್ತು, ಸ್ಕಾಲರ್ಶಿಪ್ ನಿಂತೋಯ್ತು, ಫೆಲೋಶಿಪ್ ನಿಂತೋಯ್ತು. ನೀವು ಹಂಪಿ ಯೂನಿವರ್ಸಿಟಿಗೆ ಹೋಗಿ ಅಲ್ಲಿನ ದಲಿತ ಸಮುದಾಯದ ಸಂಶೋಧನಾ ವಿದ್ಯಾರ್ಥಿಗಳನ್ನ ಕೇಳಿ, ಹಣ ಮೂರು ವರ್ಷ ಆಗಿದೆ ನಮಗೆ ಫೆಲೋಶಿಪ್ ಬಂದು ಅಂತ. ದುಡ್ಡು, ಆ ದುಡ್ಡಲ್ಲಿ ಉದ್ದಿಮೆದಾರರಿಗೆ ಐದು ಸಾವಿರ ಕೋಳಿಗೆ, ಹತ್ತು ಸಾವಿರ ಮೇಕೆಗೆ ಅಂತ ಕೊಡ್ತಿರಲ್ಲ, ಅದು ಬೇಡ ನಮಗೆ. ನಮ್ಗೆ ಬೇಕಾಗಿರೋಂಥದ್ದು ಒಂದು ಕೋಟಿ ರೂಪಾಯಿ ಪ್ರಾಜೆಕ್ಟ್ ಮಾಡ್ತಾರೆ ಜಿಲ್ಲೆಗೆ, ಇಪ್ಪತ್ತೈದು ಜನಕ್ಕೆ ಕೊಡಿ ಮೊದಲನೇ ವರ್ಷದಲ್ಲಿ. ದುಡ್ಡು ಇದೆಯಲ್ಲ, ಇಪ್ಪತ್ತಾರು ಸಾವಿರ ಕೋಟಿ ಕದಿಯೋ ಬದಲು ಅದನ್ನ ಹಂಚಿ. ಈ ತರದ ಡಿಮ್ಯಾಂಡ್ಗಳಿಂದ ನಾವು ಉದ್ಧಾರ ಆಗೋದು ಸಾಧ್ಯ ಇದೆ ಹೊರತು ನೀನು ಫ್ಲವರ್ ಶೋ ಇಂದನೋ ಅಥವಾ ಕಾನ್ಫರೆನ್ಸ್ ಇಂದನೋ ಮತ್ತೊಂದು ಸ್ಟ್ಯಾಚ್ಯೂಗಳನ್ನ ನಿಲ್ಲಿಸೋದ್ರಿಂದನೋ ಕ್ರೀಡಾಂಗಣಕ್ಕೆ ಕೊಡೋದ್ರಿಂದನೋ ಅಲ್ಲ. ಇಂಥ ಮಾತೃದ್ರೋಹಿತನ ಯಾರಾದ್ರೂ ಮಾಡೋದಕ್ಕೆ ಸಾಧ್ಯ ಇದೆಯಾ? ಯಾವ ಸಮುದಾಯ ಅರವತ್ತೇಳು ಪರ್ಸೆಂಟ್ ಓಟನ್ನು ಕೊಟ್ಟು ನಿಮಗೆ ಅಧಿಕಾರಕ್ಕೆ ಕೂರಿಸ್ತು ಅವ್ರಿಗೆ ಈ ರೀತಿಯಾದಂತಹ ನಯವಂಚಕತನವನ್ನ ಮಾಡಿದ್ರೆ ನೀವು ಉದ್ಧಾರ ಆಗ್ತೀರಾ?